ಸಿನಿಮಾ ಬಿಡುಗಡೆ ನಿಯಂತ್ರಣ, ಇದನ್ನ ಹೆಚ್ಚು ಲಾಭಕ್ಕೋಸ್ಕರ ನಾವು ಮಾಡಬೇಕಾಗಿದೆ. ಅಂದ್ರೆ ಸಿನಿಮಾ ಬಿಡುಗಡೆಯನ್ನ ನಿಯಂತ್ರಿಸಿ ಹೆಚ್ಚು ಲಾಭ ಗಳಿಸಿ ಅನ್ನೋದು ಈ ವಾರದ ಟಾಪಿಕ್. ಯಾಕೆ ಈ ವಿಷಯವನ್ನ ನಾವು ಮಾತಾಡಬೇಕು ಅಂದ್ರೆ, ಒಂದಿಷ್ಟು ಸ್ಟ್ಯಾಟಿಸ್ಟಿಕ್ಸ್ ಅನ್ನ ನಾನು ನಿಮ್ಮ ಮುಂದೆ ಇಡ್ತೀನಿ. ಕನ್ನಡ ಚಿತ್ರರಂಗ 1934ರಲ್ಲಿ ಸತಿ ಸುಲೋಚನಾ ಅನ್ನುವಂತ ಒಂದು ವಾಕಿ ಸಿನಿಮಾದಿಂದ ಶುರುವಾಯಿತು. ಇವತ್ತು 2025ಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಕಪ್ಪು ಬಿಳುಪು ಸಿನಿಮಾದಿಂದ ಆರಂಭವಾದಂತ ನಮ್ಮ ಈ ಚಿತ್ರತಂಡ ಇವತ್ತು 3D ಇರ್ಬೋದು, VFX ಇರ್ಬೋದು, ಸಾಕಷ್ಟು ತಂತ್ರಜ್ಞಾನಗಳಿಂದ ಬಹಳಷ್ಟು ಮುಂದೆ ಹೋಗಿದೆ. ಈ ವರ್ಷ ಅಂದ್ರೆ 2024ರನ್ನ ಅವಲೋಕನ ಮಾಡಿದಾಗ ಇಲ್ಲಿವರೆಗೆ ಸಾಧಾರಣ 210 ಸಿನಿಮಾಗಳು ಈ ವರ್ಷ ತೆರೆಕಂಡಿದ್ದಾವೆ. ಅದರಲ್ಲಿ 4 ಸಿನಿಮಾಗಳು ನೇರವಾಗಿ OTTಗೆ ತೆರೆಕಂಡಿದ್ದಾವೆ. ಡಿಸೆಂಬರ್ ಕೊನೆ ವಾರದ ಹೊತ್ತಿಗೆ ಆಲ್ಮೋಸ್ಟ್ ಈ ವಾರ ಮುಗೀತು ಅಂದ್ರೆ ಸಾಧಾರಣ ಒಂದು 220 ಸಿನಿಮಾಗಳು ತೆರೆ ಕಾಣಬಹುದು ಅನ್ನುವಂಥ ಒಂದು ನಿರೀಕ್ಷೆ ಇದೆ. ಸುಮಾರು 500ರಿಂದ 600 ಕೋಟಿ ಬಂಡವಾಳ ಈ ವರ್ಷ ಚಿತ್ರರಂಗದಲ್ಲಿ ಹೂಡಿಕೆಯಾಗಿದ್ದು, ಇಲ್ಲಿ ಚಿತ್ರಗಳ ಸಂಖ್ಯೆ ಮುಖ್ಯನೋ ಅಥವಾ ಅದರ ಗುಣಮಟ್ಟ ಮುಖ್ಯನೋ ಅನ್ನೋದು ಬಹಳ ಮುಖ್ಯವಾದಂತಹ ಮಾತು. ಪ್ರೇಕ್ಷಕರು ಚಿತ್ರಮಂದಿರಗಳಿಗೆ ಬಂದು ಸಿನಿಮಾವನ್ನು ನೋಡ್ಬೇಕಾದ್ರೆ ಆ ಒಂದು ಸಿನಿಮಾದಲ್ಲಿ ಒಂದು ಗುಣಮಟ್ಟ ಇರಬೇಕು. ಆ ಗುಣಮಟ್ಟವನ್ನ ನಾವು ಎಲ್ಲಿ ಕಳೆದುಕೊಳ್ತಾ ಇದ್ದೀವೋ ಅನ್ನುವಂಥ ಒಂದು ಅನುಮಾನ ಈಗೀಗ ಕಾಣ್ತಾ ಇದೆ. ಸಂಖ್ಯೆ ಮುಖ್ಯವಲ್ಲ, ಆ ಸಿನಿಮಾದ ಗುಣಮಟ್ಟ ಬಹಳಷ್ಟು ಮುಖ್ಯ. ಈ ನಡುವೆ ಹಲವಾರು ಹೊಸಬರು ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ಸಿನಿಮಾವನ್ನ ಮಾಡೋದು ಮುಖ್ಯ ಅಲ್ಲ, ಆ ಸಿನಿಮಾದಲ್ಲಿ ಒಂದು ಗುಣಮಟ್ಟ, ಅವರು ಏನನ್ನ ಜನಕ್ಕೆ ಹೇಳಬೇಕು ಅಂದ್ಕೊಂಡಿದ್ದಾರೋ ಅವರು ಹೇಳುವ ರೀತಿಯಲ್ಲೇ ಅದು ಜನಕ್ಕೆ ತಲುಪಿದಾಗ ಮಾತ್ರ ಆ ಸಿನಿಮಾ ಯಶಸ್ಸಾಗೋದಕ್ಕೆ ಸಾಧ್ಯ ಇದೆ. ಹಾಗೂ ಆ ಸಿನಿಮಾ ಯಶಸ್ಸಾದ ಮೇಲೆ ಅದರ ತೃಪ್ತಿ ಆ ನಿರ್ದೇಶಕನಿಗಾಗಬಹುದು ಅಥವಾ ಇಡೀ ಚಿತ್ರತಂಡಕ್ಕೆ ಬಹಳ ಬಹಳ ದೊಡ್ಡದಾದಂತ ಒಂದು ಗೆಲುವನ್ನು ಕೊಡುತ್ತೆ. ಗೆಲುವು ಕೊಡೋದಷ್ಟೇ ಅಲ್ಲ, ಆ ಒಂದು ಚಿತ್ರತಂಡದಿಂದ ನೀವು ಇನ್ನೂ ಸಾಕಷ್ಟು ಆ ಥರದ ಸಿನಿಮಾಗಳನ್ನ ನಿರೀಕ್ಷೆ ಮಾಡಬಹುದು. ಆದ್ರೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ಈ ಸಿನಿಮಾಗಳನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡೋದ್ರಿಂದ ಪ್ರೋತ್ಸಾಹವನ್ನು ಕೊಡಬೇಕಾಗಿರೋದು. ಈಗ ಒಂದು ಸಣ್ಣ ಒಂದು ಅವಲೋಕನ ಅಥವಾ ಒಂದು ಸ್ಟ್ಯಾಟಿಸ್ಟಿಕ್ಸ್ ಅನ್ನು ನೋಡ್ಬೇಕಾದ್ರೆ 1940ರ ದಶಕ ಅಂದ್ರೆ 1940ರಿಂದ 1949ರವರೆಗೆ ಅವಾಗ ಟೋಟಲಿ ಒಂದು 10 ವರ್ಷದಲ್ಲಿ 21 ಸಿನಿಮಾಗಳು ತೆರೆ ಕಂಡಿದ್ದು. ನಂತರ 1950ರಲ್ಲಿ 70, 1960ರಲ್ಲಿ 204, 1970ರಲ್ಲಿ 156, 1980ರಲ್ಲಿ 524, 1990ರ ದಶಕದಲ್ಲಿ 651, 2000ದ ದಶಕದಲ್ಲಿ 828, 2010ರ ದಶಕ ಅಂದ್ರೆ ಈಗ ಕೇವಲ 5 ತಿಂಗಳಾಗಿದೆ, ಹೆಚ್ಚಾಗಿಲ್ಲ. ಇಲ್ಲಿ 1621 ಸಿನಿಮಾಗಳು ಈಗಾಗಲೇ ತೆರೆ ಕಂಡಿದ್ದಾವೆ.
ಇಲ್ಲಿ ಇತ್ತೀಚಿನ ಲೆಕ್ಕಾಚಾರ ಅಂತ ನೋಡೋದಾದ್ರೆ 2020ರಲ್ಲಿ ಕೇವಲ 93 ಸಿನಿಮಾ ತೆರೆ ಕಂಡಿದ್ದಾವೆ. ಕಾರಣ ನಿಮ್ಗೆ ಗೊತ್ತೇ ಇದೆ, ಕೋವಿಡ್, ಯಾರು ಹೊರಗಡೆ ಹೋಗೋ ಹಾಗಿಲ್ಲ, ಸಿನಿಮಾಗಳನ್ನ ಮಾಡೋಕ್ಕೂ ಆಗದೆ ಇರುವಂತ ಒಂದು ಪರಿಸ್ಥಿತಿ ಇತ್ತು. ಆ ನಂತರದಲ್ಲಿ ಈಗ ಈ ಒಂದು ದಶಕದಲ್ಲಿ ಇಷ್ಟೊಂದು ಸಿನಿಮಾಗಳು ತೆರೆ ಕಾಣ್ತಾ ಇರೋದ್ರಿಂದ ಅವುಗಳ ತೆರೆ ಕಾಣುವ ದಿನಾಂಕವನ್ನ ಶೆಡ್ಯೂಲ್ ಮಾಡಿ ನಿಯಂತ್ರಿಸೋದು ಬಹಳಷ್ಟು ಮುಖ್ಯವಾಗಿದೆ. ಆ ಕಾರಣದಿಂದನೇ ನಾನಿಲ್ಲಿ ಸಿನಿಮಾ ಬಿಡುಗಡೆ ನಿಯಂತ್ರಿಸಿ ಹೆಚ್ಚು ಲಾಭ ಗಳಿಸಿ ಅಂತ ಒಂದು ಅಭಿಮತ, ನನ್ನ ಅಭಿಮತ ಮತ್ತು FMC ಅಭಿಮತವನ್ನ ನಾನು ಇಲ್ಲಿ ಇಡ್ತಾ ಇದ್ದೀನಿ. ಇದಕ್ಕೆ ಸಾಕಷ್ಟು ಚರ್ಚೆಗಳಾಗಬೇಕು. ಹ್ಯಾಗ್ ಮಾಡಬೇಕು, ಯಾಕೆ ಮಾಡಬೇಕು, ಏನ್ ಮಾಡಬೇಕು, ಇದೆಲ್ಲವನ್ನು ಕೂಡ ಸಿನಿಮಾ ರಂಗದಲ್ಲಿರುವ ತಜ್ಞರು ಕೂತ್ಕೊಂಡು ಅದರ ಬಗ್ಗೆ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದ್ರೆ, ಈಗ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಲಾಸ್ ಆಗುತ್ತೆ ಅಂತ ನಾವು ಹೇಳಕ್ ಆಗೋದೇ ಇಲ್ಲ. ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟ್ ಸಿನಿಮಾಗಳು ಅವರು ಹೇಗೋ ಬದುಕೊಂಡ್ಬಿಡ್ತಾರೆ. ಆದ್ರೆ ಚಿಕ್ಕ ಪುಟ್ಟ ಸಿನಿಮಾಗಳು ಜಾಸ್ತಿ ಇರೋದು. ದೊಡ್ಡ ಸ್ಟಾರ್ಗಳ ಸಿನಿಮಾಗಳು ಇಷ್ಟು ಸಿನಿಮಾ ಏನು ಇಲ್ಲಿ ನಾವು ತೆರೆ ಕಂಡಿದೆ ಅಂತ ಹೇಳ್ತಾ ಇದೀವಿ, 220 ಸಿನಿಮಾಗಳು. ಅದರಲ್ಲಿ ದೊಡ್ಡ ಸ್ಟಾರ್ ಸಿನಿಮಾಗಳು ಕೇವಲ ಒಂದು 10 ಅಥವಾ 15 ಇರ್ಬೋದು. ಇನ್ನು ಮಿಕ್ಕದ್ದೆಲ್ಲ ಚಿಕ್ಕ ಪುಟ್ಟ ಸಿನಿಮಾ ತಂಡದವರು ಮಾಡುವ ಸಿನಿಮಾಗಳು. ನಿಜವಾಗಿಯೂ ಇದರ ಅವಶ್ಯಕತೆ ಮತ್ತೆ ಸಪೋರ್ಟ್ ಆ ಚಿಕ್ಕ ಪುಟ್ಟ ಸಿನಿಮಾ ಮಾಡುವ ತಂಡದವರಿಗೆ ಬೇಕಾಗಿದೆ. ಮೊದಲ ಬಾರಿ ಇನ್ನೊಂದು ಸ್ಟ್ಯಾಟಿಸ್ಟಿಕ್ ಹೇಳ್ಬೇಕಂದ್ರೆ, ಮೊದಲ ಬಾರಿ ನಮ್ಮ ಕನ್ನಡ ಸಿನಿಮಾಗಳು 100ರ ಗಡಿಯನ್ನು ದಾಟಿದ್ದು 2008ರಲ್ಲಿ, 150ರ ಗಡಿಯನ್ನು ದಾಟಿದ್ದು 2013ರಲ್ಲಿ, ಮೊದಲ ಬಾರಿ 200ರ ಗಡಿಯನ್ನು ದಾಟಿದ್ದು 2016ರಲ್ಲಿ. ಈಗ ಕೂಡ 220 ಸಿನಿಮಾ ಈ ವಾರ, ಅಂದ್ರೆ ಈ ವರ್ಷದಲ್ಲಿ. ಇದು ಕೇವಲ ಕನ್ನಡ ಸಿನಿಮಾ ತೆರೆ ಕಂಡ ಲೆಕ್ಕಾಚಾರ. ಅಂದ್ರೆ ವರ್ಷದಿಂದ ವರ್ಷಕ್ಕೆ ಸುಮಾರಾಗಿ ಸಿನಿಮಾ ಬಿಡುಗಡೆಗಳ ಸಂಖ್ಯೆ 2 ಪಟ್ಟು ಹೆಚ್ಚಾಗ್ತಾ ಇದೆ. ಜೊತೆಗೆ ಚಿತ್ರಮಂದಿರಗಳ ಸಂಖ್ಯೆ ಕೂಡ ಇಳಿಮುಖವಾಗ್ತಾ ಇದೆ. ಒಟ್ಟಾರೆಯಾಗಿ 2024ರಲ್ಲಿ ಕನ್ನಡ, ತೆಲುಗು, ಮಲಯಾಳಂ, ತಮಿಳು ಹಾಗೂ ಹಿಂದಿ ಭಾಷೆಯಲ್ಲಿ ಬಿಡುಗಡೆಯಾದ ಚಿತ್ರಗಳು 1052. ಅಂದ್ರೆ ಸರಾಸರಿಯಾಗಿ ವಾರಕ್ಕೆ 20 ಸಿನಿಮಾಗಳು ತೆರೆ ಕಾಣ್ತವೆ. ಇವೆಲ್ಲದಕ್ಕೂ ಚಿತ್ರಮಂದಿರಗಳ ಅವಶ್ಯಕತೆ ಇದೆ. ಇಲ್ಲವಾದ್ರೆ ತೆರೆ ಕಂಡ ಸಿನಿಮಾಗಳು ಹೆಚ್ಚು ದಿನ ಓಡದೆ ಸಿನಿಮಾ ಮಾಡೋರು ನಷ್ಟದಲ್ಲಿ ಸಾಗುವ ಸಾಧ್ಯತೆಗಳು ಹೆಚ್ಚಿವೆ. ಈ ಬಗ್ಗೆ ಗಂಭೀರವಾಗಿ ಯೋಚಿಸಿ, ಚರ್ಚಿಸಿ, ನಿಯಂತ್ರಣದ ಕುರಿತು ರೂಪುರೇಷೆಗಳನ್ನ ರೂಪಿಸುವ ಅಗತ್ಯ ಖಂಡಿತ ಇದೆ. ಈಗೀಗ ಹೆಸರಾಂತ ಸ್ಟಾರ್ ಸಿನಿಮಾಗಳು ಬಹಳಷ್ಟು ವಿರಳವಾಗಿದೆ. ನಾನು ಆಗ್ಲೇನೂ ಕೂಡ ಹೇಳಿದೆ, ಈ ಡಿಸೆಂಬರ್ ತಿಂಗಳೊಂದರಲ್ಲೇ ತೆರೆಕಂಡ ಕನ್ನಡ ಸಿನಿಮಾಗಳು ಭಗೀರ, ಭೈರತಿ ರಣಗಲ್, UI, ಈ ವಾರ ತೆರೆ ಕಾಣ್ತಾ ಇರೋ ಮ್ಯಾಕ್ಸ್ ಸಿನಿಮಾ ಕೂಡ ದೊಡ್ಡ ಸ್ಟಾರ್ ಕಾಸ್ಟ್ ಹಾಗೂ ಹೆಚ್ಚಿನ ಬಜೆಟ್ಟಿನ ಸಿನಿಮಾಗಳು.
ಇವು ಒಂದೇ ತಿಂಗಳಲ್ಲಿ ಇರದೆ ಒಂದೊಂದು ತಿಂಗಳಲ್ಲಿ ಒಂದೊಂದು ತಿಂಗಳ ಅಂತರದಲ್ಲಿ ಬಂದಿದ್ರೆ ಪ್ರೇಕ್ಷಕರು ಸಿನಿಮಾ ಮಂದಿರಕ್ಕೆ ಬರೋದು, ಸಿನಿಮಾಗಳನ್ನ ಸಿನಿಮಾ ಮಂದಿರಗಳಲ್ಲಿ ನೋಡೋದಕ್ಕೆ ಹೆಚ್ಚು ಅನುಕೂಲ ಆಗ್ತಾ ಇತ್ತು ಅಂತ ಹೇಳ್ತೇನೆ. ಅದಷ್ಟೇ ಅಲ್ಲ, ಗಲ್ಲಾಪೆಟ್ಟಿಗೆ ಕೂಡ ತುಂಬ್ತಾ ಇತ್ತು. ಇವೆಲ್ಲ ಕೆಲ ಸಿನಿಮಾಗಳು ಜನ ಮೆಚ್ಚುಗೆಯನ್ನ ಗಳಿಸಿವೆ, ಆದ್ರೆ ಗಲ್ಲಾಪೆಟ್ಟಿಗೆ ಸೋತೋಗಿದೆ. ಇನ್ನು ಕೆಲವೊಂದು ಸಿನಿಮಾಗಳು ಜನ ಮೆಚ್ಚುಗೆಯನ್ನ ಗಳಿಸಿಲ್ಲ, ಆದ್ರೆ ಗಲ್ಲಾಪೆಟ್ಟಿಗೆ ತುಂಬ ಹೋಗಿದೆ. ಇನ್ನು ಕೆಲವು ಸಿನಿಮಾಗಳು ಎರಡನ್ನೂ ಮಾಡಿವೆ, ಅಂದ್ರೆ ಗಲ್ಲಾಪೆಟ್ಟಿಗೆಯನ್ನು ತುಂಬಿದೆ ಮತ್ತು ಯಶಸ್ಸನ್ನು ಗಳಿಸಿದೆ, ಜನಮೆಚ್ಚುಗೆಯನ್ನು ಗಳಿಸಿದೆ. ಇದು ಯಾವ ಸಿನಿಮಾ ಯಾವಾಗ ಹೇಗೆ ಜನಮೆಚ್ಚುಗೆಯನ್ನು ಗಳಿಸುತ್ತದೆ ಅನ್ನೋದು ಒಂದು ದೊಡ್ಡ ಯಕ್ಷ ಪ್ರಶ್ನೆ. ಇದನ್ನು ಯಾರು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಸಿನಿಮಾ ಮಾಡಿ ಅದನ್ನ ತೆರೆ ಕಾಣುವಾಗ ಸಿನಿಮಾ ತಂಡದವರಿಗೆ ಇರುವಂತಹ ಒಂದು ಆತಂಕ ಇರುತ್ತಲ್ಲ, ಅದು ಅನುಭವಿಸಿದವರಿಗೆ ಗೊತ್ತು. ಹೀಗಾಗಿ ಈ ಸಿನಿಮಾಗಳು ಒಂದು ವಾರಕ್ಕೆ 20, ಒಂದು ವಾರಕ್ಕೆ 30, ಒಂದು ವಾರಕ್ಕೆ 50 ಈ ತರ ಎಲ್ಲ ತೆರೆ ಕಾಣೋದು. ಇನ್ನು ಕೆಲವೊಂದು ವಾರದಲ್ಲಿ ಒಂದು ಸಿನಿಮಾ, ಎರಡು ಸಿನಿಮಾ ಈ ತರ ಆಗೋದ್ರಿಂದ ಜನಗಳಿಗೆ ಈ ಒಂದು ಥಿಯೇಟರ್ಗೆ ಬಂದು ನೋಡುವಾಗ ತುಂಬಾ ಕನ್ಫ್ಯೂಸ್ ಆಗುತ್ತೆ. ಆಮೇಲೆ ಈ ಎಲ್ಲ ಸಿನಿಮಾಗಳು ಒಂದೇ ವಾರದಲ್ಲಿ ಒಂದು 50 ಸಿನಿಮಾ ರಿಲೀಸ್ ಆದ್ರೆ ಥಿಯೇಟರ್ಗಳನ್ನ ಹೊಂದಿಸೋದು ಕೂಡ ಕಷ್ಟ ಆಗುತ್ತೆ. ಹೀಗಾಗಿ ಖಂಡಿತವಾಗಿಯೂ ಇವುಗಳನ್ನ ಶೆಡ್ಯೂಲ್ ಮಾಡಿ ಇವುಗಳ ತೆರೆ ಕಾಣುವ ದಿನಾಂಕವನ್ನ ನಿಯಂತ್ರಿಸಿ ವಾರಕ್ಕೆ ಇಷ್ಟು ಸಿನಿಮಾಗಳು ಅಂತ ಹೇಳಿ ಶೆಡ್ಯೂಲ್ ಮಾಡುವಂತ ಒಂದು ಕೆಲಸ ಖಂಡಿತವಾಗಿಯೂ ಈ ಒಂದು ಒಕ್ಕೂಟಗಳು ಮಾಡಬೇಕು ಅನ್ನೋದು ನನ್ನ ಒಂದು ಆಸೆ. FMCಯ ಉದ್ದೇಶನೇ ಚಿತ್ರರಂಗದ ಸರ್ವತೋಮುಖ ಅಭಿವೃದ್ಧಿ. ಅದಕ್ಕೆ ನಾವು ಪ್ರಾಮಾಣಿಕವಾಗಿ ಶ್ರಮಿಸ್ತಾ ಇದ್ದೀವಿ. ಆ ಕಾರಣದಿಂದಲೇ ಚಿತ್ರರಂಗದ ಓರೆಕೋರೆಗಳ ಬಗ್ಗೆ, ಪರಿಹಾರಗಳ ಕುರಿತು let's talk with Pavana ಅನ್ನೋ ವಿಷಯದ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ವಾರ Santhosh kodenkeri ಆ ವಿಷಯದ ಬಗ್ಗೆ ಮಾತಾಡಿದ್ದಾರೆ. ಖಂಡಿತ ಆ ವಿಡಿಯೋಗಳನ್ನು ಕೂಡ ನೋಡಿ. ಯಾಕೆ ಅಂತ ಹೇಳಿದ್ರೆ ನಮಗೆ ಚಿತ್ರರಂಗದ ಸರ್ವತೋಮುಖ ಅಭಿವೃದ್ಧಿ ಬೇಕು. ಯಾಕೆ ಬೇಕು ಅಂದ್ರೆ ಚಿತ್ರಗಳು ಒಳ್ಳೆಯ ಕ್ವಾಲಿಟಿಯನ್ನ ಹೊಂದಬೇಕು. ಒಳ್ಳೆಯ ಕ್ವಾಲಿಟಿ ಹೊಂದಬೇಕು ಅಂತಾದ್ರೆ ಅವುಗಳಿಗೆ ಯೋಚನೆ ಮಾಡೋದಕ್ಕಾಗ್ಬೋದು, ಅಥವಾ ಸೃಜನಾತ್ಮಕವಾಗಿ ಥಿಂಕ್ ಮಾಡೋದಕ್ಕಾಗ್ಬೋದು, ಅಥವಾ ಪ್ಲಾನ್ ಮಾಡೋದಕ್ಕಾಗ್ಬೋದು. ಎಲ್ಲದಕ್ಕೂ ಒಂದು ಬ್ರೀದಿಂಗ್ ಸ್ಪೇಸ್ ಅಂದ್ರೆ ಸಮಯ ಅವಕಾಶ ಬೇಕು. ಅವೆಲ್ಲ ಆದ್ಮೇಲೂ ಕೂಡ ನಮ್ಮ ಸಿನಿಮಾ ತೆರೆ ಕಂಡಿಲ್ಲ ಅಂತ ಆದಾಗ, ಅಥವಾ ನಿರೀಕ್ಷಿಸಿದ ಯಶಸ್ಸನ್ನ ಅದು ಗಳಿಸ್ಲಿಲ್ಲ, ಜನರು ಬಂದಿಲ್ಲ ಅಂತಂದಾಗ ತುಂಬಾ ನೋವಾಗುತ್ತೆ. ಈಗ ನಾನು ಹೇಳಿದೆ, 20 ಸಿನಿಮಾಗಳು ಒಂದು ವಾರದಲ್ಲಿ ತೆರೆ ಕಾಣ್ತು ಅಥವಾ 30 ಸಿನಿಮಾಗಳು ತೆರೆ ಕಾಣ್ತು ಅಂದಾಗ ಒಬ್ಬ ಪ್ರೇಕ್ಷಕನಿಗೆ ಒಂದ್ ತಿಂಗಳಲ್ಲಿ ಇಷ್ಟು ಸಿನಿಮಾ ನೋಡ್ಬೇಕು ಅಥವಾ ಈ ವಾರದಲ್ಲಿ ಇಷ್ಟು ಸಿನಿಮಾ ನೋಡ್ಬೇಕು ಅಂತ ಏನೋ ಇರುತ್ತೆ. ಇವತ್ತಿನ IT ಯುಗದಲ್ಲಿ ಸಮಯ ಸಿಗೋದು ತುಂಬಾ ಕಷ್ಟ.
ಅಷ್ಟರಲ್ಲೂ ಅವರು ಸಮಯ ಮಾಡಿಕೊಂಡು 3-4 ತಾಸು ಬಂದು ಅವರ ಸಮಯವನ್ನ ವ್ಯಯಿಸಿ ಸಿನಿಮಾ ನೋಡ್ಬೇಕಾದ್ರೆ ಸಿನಿಮಾಗಳನ್ನ ಅವರು ಚೂಸ್ ಮಾಡ್ತಾರೆ, ಆಯ್ಕೆ ಮಾಡ್ಕೊಳ್ತಾರೆ. ಅದರಲ್ಲಿ ಯಾವುದು ಚೆನ್ನಾಗಿದೆ ಅದನ್ನೊಂದು ಟ್ರೈಲರ್ ನೋಡ್ಕೊಂಡು ಬಂದು ಆ ಸಿನಿಮಾವನ್ನ ನೋಡ್ತಾರೆ. ಈಗ 50 ಸಿನಿಮಾಗಳು ಒಟ್ಟಾಗಿ ರಿಲೀಸ್ ಆದಾಗ ಅವ್ರು ನೋಡೋದೇ 2 ಸಿನಿಮಾ ಇರ್ಬೋದು. ಆ 2 ಸಿನಿಮಾ ಬಿಟ್ಟು ಇನ್ನು ಮಿಕ್ಕ 48 ಸಿನಿಮಾದ ತಯಾರಕರಿಗೆ ಅದು ಹೆಚ್ಚಿನ ನಷ್ಟವನ್ನು ಕೊಡುವ ಸಾಧ್ಯತೆ ಇರುವುದರಿಂದ ನನ್ನ ಒಂದು ಅರಿಕೆ ಏನಂದ್ರೆ, ಬರುವ ವರ್ಷದಿಂದ ಸಿನಿಮಾ ತೆರೆ ಕಾಣುವ ದಿನಾಂಕವನ್ನ ನಿಯಂತ್ರಿಸಬೇಕು, ಸರಿಯಾಗಿ ಶೆಡ್ಯೂಲ್ ಮಾಡಬೇಕು ಅನ್ನೋದು ನನ್ನದೊಂದು ಕಳಕಳಿಯ ಪ್ರಾರ್ಥನೆ.